ನಾ ಹೇಳೋದು ನಿನಗೆ ಅರ್ಥ ಆಗ್ತಿದ್ಯಾ? ದೇವ್ರ ಮಕ್ಕಳೇ, ಈಜಿಪ್ಟ್ಗೆ ತಿರುಗಿ ಹೋಗ್ಬೇಡ, ಈಜಿಪ್ಟ್ಗೆ ತಿರುಗಿ ಹೋಗ್ಬೇಡ, ಸೊದೋಮ್ ಗೊಮೋರಕ್ಕೆ ತಿರುಗಿ ಹೋಗ್ಬೇಡ. ಅಲ್ಲಿ ಪಾಪ ಇದೆ, ಶಾಪ ಇದೆ, ಕೊರತೆ ಇದೆ, ಗುಲಾಮಗಿರಿ ಇದೆ, ಹೋಗ್ಬೇಡ. ಈ ಲೋಟನ ಹೆಂಡತಿ ಕೂಡ ಹಂಗೆ ಮಾಡಿದ್ಲಂತೆ. ನಾನು ಹೇಳೋದು ಈಜಿಪ್ಟ್ ಸ್ವಭಾವಗಳು ಬೇಡ, ಐಗುಪ್ತದ ಸ್ವಭಾವಗಳು ಬೇಡ. ಪಕ್ಕದವ್ರಿಗೆ ಹೇಳ್ರಿ, ಐಗುಪ್ತದ ಸ್ವಭಾವಗಳು ಬೇಡ, ನಿನ್ನೊಳಗೆ ಐಗುಪ್ತದ ಸ್ವಭಾವಗಳು ಬೇಡ. ಹಲ್ಲೆಲೂಯಾ. ನಿನ್ನೊಳಗೆ ಕಾನಾನ್ ಸ್ವಭಾವಗಳಿರ್ಲಿ. ಹಲ್ಲೆಲೂಯಾ. ನಿನ್ನೊಳಗೆ ಯಾವ ಸ್ವಭಾವಗಳಿರ್ಲಿ? ಕಾನಾನಿನ ಸ್ವಭಾವಗಳಿರ್ಲಿ. ನನಗೊಬ್ಬ ಮನುಷ್ಯ ಗೊತ್ತರಿ, ಬಹಳ ದೊಡ್ಡ ಮನುಷ್ಯ. ಯಾರಾದ್ರೂ ಅತಿಥಿಗಳು ಬಂದ್ರೆ ರಾತ್ರಿ ಅನ್ನನ ಬೆಳಗ್ಗೆ ಚಿತ್ರಾನ್ನ ಮಾಡ್ಕೊಡೋ ಅಷ್ಟು ದೊಡ್ಡ ಮನಸ್ಸು. ಎಂತದ್ರಿ? ಬಹಳ ದೊಡ್ಡ ಮನಸ್ಸಲ್ಲ. ರಾತ್ರಿ ಅನ್ನನ ಬೆಳಗ್ಗೆ ಎದ್ದು ಚಿತ್ರಾನ್ನ ಮಾಡ್ಕೊಡೋ ಅಷ್ಟು ದೊಡ್ಡ ಮನಸ್ಸು ರೀ. ನಾನಂದೆ, ನಮ್ ಸಭೆಗೆ ಬಾ, ಬಡ ವಿಶ್ವಾಸಿ, ಬೆಳಗ್ಗೆ ಎದ್ದು ಬಿಸಿ ಬಿಸಿ ಅನ್ನ ಮಾಡಿ ಕೊಡ್ತಾನೆ ನಿನಗೆ, ಅದು ಆತಿಥ್ಯ ಅಂದ್ರೆ. ಹಲ್ಲೆಲೂಯಾ. ರಾತ್ರಿ ಅನ್ನನ ಬೆಳಗ್ಗೆ ಎದ್ದು ಬಿಸಿ ಮಾಡ್ಕೊಡೋ ಮನುಷ್ಯ ಬಹಳ ದೊಡ್ಡ ಶ್ರೀಮಂತ ರೀ. ಆದ್ರೆ ಯಾಕಾಗ್ ಮಾಡ್ತಾನ ಗೊತ್ತಾ? ಈಜಿಪ್ಟ್ ಇದೆ, ಮಾತು ಬಹಳ ಬೆಣ್ಣೆ, ಮಾತು ಬಹಳ ಅದ್ಭುತ ರೀ. ಈಜಿಪ್ಟ್ಗೆ ಹೋದ್ರೆ ಎಲ್ಲ ಉಚಿತ, ಸೌತೆಕಾಯಿ ಫ್ರೀ, ಕರ್ಬೂಜ ಫ್ರೀ, ಈರುಳ್ಳಿ ಫ್ರೀ, ಬೆಳ್ಳುಳ್ಳಿ ಫ್ರೀ, ಒಣ ಮೀನು ಫ್ರೀ, ಫ್ರೀ ಎಲ್ಲ ಫ್ರೀ ರೀ. ಅವೆಲ್ಲ ಒಂದು ಸಣ್ಣ ವಸ್ತು ಫ್ರೀ ಸಿಗತ್ತೆ ಅಂತ ಈಜಿಪ್ಟಿಗೆ ಹೋಗ್ಬೇಡ. ಅರ್ಥ ಆಗಿದೆಯಾ? ಸೈತಾನನು ಎಲ್ಲ ಉಚಿತವಾಗಿ ತೋರಿಸ್ತಾನೆ. ಮಗ ಈರುಳ್ಳಿ ಐತಿಲ್ಲಿ ಬಾ ಇಲ್ಲಿ, ಅಪ್ಪ ಬಿರಿಯಾನಿ ಐತಿಲ್ಲಿ, ದೇವ್ರು ಕೊಟ್ಟಾರ ನನಗೆ. ಮಗ ಬಾ ಇಲ್ಲಿ, ಕರ್ಬೂಜ ಇಟ್ಟಿನಿ, ಫ್ರೀ ಇದು. ಅಪ್ಪ ನೀನು ಫ್ರೀ ಕೊಡೋದು ಬೇಕಾಗಿಲ್ಲ, ನಾನು ದುಡಿದು ಸಂಪಾದನೆ ಮಾಡಿ ತಿನ್ನೋ ಶಕ್ತಿಯನ್ನು ದೇವ್ರು ನನಗೆ ಅನುಗ್ರಹ ಮಾಡಿದ್ದಾನೆ. ಉಚಿತವಾದದ್ದು ನನಗೆ ಬೇಡ. ಹಲ್ಲೆಲೂಯಾ. ಉಚಿತವಾದದ್ದು ಪಡ್ಕೊಂಡ್ರೆ ನೀನು ಗುಲಾಮ ಆಗ್ತೀಯಾ. ನಾ ಹೇಳೋದು ಅರ್ಥ ಆಗ್ತಿದ್ಯಾ? ಉಚಿತವಾದದ್ದು ಪಡ್ಕೊಂಡ್ರೆ ಏನಾಗ್ತೀಯ ನೀನು? ಗುಲಾಮನಾಗ್ತೀಯಾ. ನಿನಗೊಂದು ನಾನು ಏನಾದ್ರೂ ಒಂದು ಫ್ರೀ ನಿನಗೆ ಕೊಟ್ಟೆ ಅನ್ಕೋ, ನಾನು ಕೆಟ್ಟವನಾಗಿದ್ರು ನನ್ನ ಮಾತು ಕೇಳ್ಬೇಕು ನೀನು. ಫ್ರೀ ತಗೋಬೇಡ, ಇದೀರಾ? ಉಚಿತವಾಗಿ ಪಡಿಬೇಡ, ನಿನ್ ಮರ್ಯಾದೆಯನ್ನ ಹರಾಜು ಹಾಕ್ಬೇಡ. ಏಸಾವನ ಹಂಗೆ ಮಾಡ್ದ. ಏಸಾವನು ಯಾಕೋಬನ ಹತ್ರ ಓಡಿ ಬರ್ತಾನೆ. ಯಾಕೋಬನು ಗುಗ್ಗರಿ ತಿಂತಾ ಕೂತಿದ್ದ. ಗುಗ್ಗರಿನ ಏನದು, ಇದು ಏನದು ಕುದುರೆಗೆ ಹಾಕ್ತಾರಲ್ಲ ಕಾಳು, ಉಳ್ಳಿ ಕಾಳಿಂದು ಬೇಯಿಸಿ ತಿಂತಾರಲ್ಲ, ಅದನ್ನು ತಿಂತಾ ಕೂತಿದ್ದಾರೆ ಅವನು. ತಿಂತಾ ತಿಂತಾ ಕೂತಿದ್ರೆ ಏಸಾವ ಅವ್ರ ಅಣ್ಣ ಓಡಿ ಬಂದ. ಓಡಿ ಬಂದು, ಏ ನನಗ್ ಸ್ವಲ್ಪ ಕೊಡೋ ಅಂದ ಇವನು. ಅದಕ್ಕೆ ಇವನು ಸಣ್ಣವನೇನಂತ ಗೊತ್ತಾ? ಆಯ್ತು ನಾನು ಕೊಡ್ತೀನಿ ನಿನಗೆ, ನಿನ್ನ ಚೊಚ್ಚಲತನದ ಹಕ್ಕನ್ನು ನನಗೆ ಕೊಡ್ತೀಯಾ ಅಂದ.
ಚೊಚ್ಚಲತನದ ಹಕ್ಕು ಅಂದ್ರೆ ಹಳೆ ಒಡಂಬಡಿಕೆಯಲ್ಲಿ ದೊಡ್ಡ ಮಕ್ಕಳಿಗಿರುವಂತ ಬ್ಲೆಸ್ಸಿಂಗ್ ಅದು, ದೊಡ್ಡ ಮಕ್ಕಳಿಗಿರುವಂತ ಆಶೀರ್ವಾದ ಅದು. ಅದನ್ನ ನನಗೆ ಕೊಡ್ತೀಯಾ, ನಾನು ನಿನಗೆ ಗುಗುರಿ ಕೊಡ್ತೀನಿ, ಕಾಳು ಕೊಡ್ತೀನಿ. ಹಾ ಆಯ್ತು, ಇನ್ಮೇಲೆ ನೀನೇ ಚೊಚ್ಚಲತನದ ಹಕ್ಕನ್ನು ತಗೋ, ನನಗೆ ಕಾಳು ಕೊಡು ತಿನ್ನಕ್ಕೆ ಅಂತೇಳಿ ತಿನ್ನ ಕಾಳಿಗೋಸ್ಕರ ಜೀವನ ಮಾರ್ಕೊಂಡವನು ಏಸಾವ. ಉಚಿತವಾಗಿ ಸಿಗುತ್ತೆ ಅಂತ ಸೈತಾನನು ನಮ್ಮನ್ನ ಅನೇಕ ಆಕರ್ಷಣೆಗಳನ್ನ ತೋರಿಸ್ತಾನೆ. ಮಗಳೇ ಇದು ಫ್ರೀ, ಮಗ ಇದು ಉಚಿತ, ಇದು ಫ್ರೀ ಇದೆ, ಇದು ಫ್ರೀ ಇದೆ, ನೋಡಿಲ್ಲಿ ನಾನು ನಿನಗೆ ಏನಿಟ್ಟಿದ್ದೀನಿ, ನೋಡಿಲ್ಲಿ ನಿನಗೆ ಇದನ್ನ ಏನಿಟ್ಟಿದ್ದೀನಿ, ಮಗ ನಿನಗೆ ಎಂತ ಒಳ್ಳೆ ಶರ್ಟ್ ಇಟ್ಟಿದ್ದೀನಿ ಗೊತ್ತಾ, ಎಂತ ಒಳ್ಳೆ ಸ್ಯಾರಿ ಇದೆ ಗೊತ್ತಾ ನಿನಗೆ, ಬಾಯಿಲ್ಲಿ ಅಂತ ಕರೆದ್ರೆ ನೀನ್ ಹೇಳು, ದೇವ್ರು ನನಗೆ ಕ್ರಿಸ್ಮಸ್ಗೆ ಇದಕ್ಕಿಂತ ಸುಂದರವಾದ ಅದ್ಭುತವಾದ ಸ್ಯಾರಿ ಕೊಟ್ಟಿದ್ದಾರೆ, ಅದ್ಭುತವಾದ ಬಟ್ಟೆ ಕೊಟ್ಟಿದ್ದಾರಪ್ಪ, ನನಗಿದೇನು ಅವಶ್ಯಕತೆ ಇಲ್ಲ. ಹಲ್ಲೆಲೂಯಾ. ಪ್ರೀತಿಯಿಂದ ಕೊಡುವಂತ ಉಡುಗೊರೆಯನ್ನು ಸ್ವೀಕಾರ ಮಾಡ್ರಿ ಹೊರತು ಉಚಿತವಾಗಿ ದಾಸತ್ವಕ್ಕೆ ಬೀಳೋದು ಬೇಡ. ಹಲ್ಲೆಲೂಯಾ. ಪ್ರಪಂಚದಲ್ಲಿ ಅದೇ ನಡೀತಾ ಇದೆ ರೀ. ತುಂಬಾ ಜನ ನಾಯಕರು, ಸಭಾ ಹಿರಿಯರು, ಸಭಾ ಸೇವಕರು, ಘನ ಬೋಧಕರು, ರೆವರೆಂಡ್ಗಳು, ಬಿಷಪ್ಗಳು, ಇನ್ನು ಏನೇನೆಲ್ಲ ಪದವಿಗಳಿದಾವಲ್ಲ ಎಲ್ಲ ದುಡ್ಡು ಕೊಟ್ಟು ಪಡೆದವ್ರಿ. 10,000 ಕೊಟ್ರೆ ರೆವರೆಂಡು, 5,000 ಕೊಟ್ರೆ ಬಿಷಪ್, 3,000 ಕೊಟ್ರೆ ಪಾಸ್ಟ್ರು. ಏನ್ ಬೇಕ್ರಿ ಈಗ? ಈಗ ಇಲ್ಲಿ ಕೂತಿರೋರು ನೀವು 3,000 ಕೊಟ್ರೆ ಪಾಸ್ಟರ್ ಕೊಟ್ಟು ಬಿಡ್ತಾರೆ ನಿಮಗೆ ಸರ್ಟಿಫಿಕೇಟ್. ಹಾ, ನಾನು ಏನ್ ಹೇಳಕ್ ಹೋಗ್ತಾ ಇದ್ದೀನಿ ನಿಮಗೆ ಅರ್ಥ ಆಗ್ತಿದೆಯಾ? ಸೈತಾನನು ಲೋಕದ ಆಕರ್ಷಣೆಯನ್ನು ತೋರಿಸಿ ಅನೇಕ ಜನರನ್ನ ಗುಂಡಿಯಲ್ಲಿ ಬೀಳಿಸ್ತಾ ಇದ್ದಾನೆ. ನಾವು ಪ್ರೇಯರ್ ಮಾಡ್ಬೇಕ್ರಿಪ್ಪ, ಸೇವೆಗಾಗಿ ಪ್ರೇಯರ್ ಮಾಡ್ಬೇಕು. ಸೇವಕರು ಬಹಳ ಜನ ದೇವ್ರ ಸೇವಕರು 100 ರೂಪಾಯಿ ಬಸ್ ಚಾರ್ಜ್ ಕೊಟ್ರೆ ಓಡೋಗ್ತಾರ್ರಿ. ಪ್ರಾರ್ಥನೆ ಮಾಡ್ಬೇಕಂತವ್ರಿಗೆ ಒಳ್ಳೆ ದೈವ ಜ್ಞಾನ ಕೊಡಪ್ಪ, ದೈವ ಕೃಪೆ ಕೊಡಂತ ಪ್ರಾರ್ಥನೆ ಮಾಡ್ಬೇಕು. ಒಂದು ಸಣ್ಣ ಬ್ಯಾಗ್ ಉಚಿತವಾಗಿ ಸಿಗುತ್ತ ಅಂತ ಹೋಗಿ ಗುಲಾಮಗಿರಿಯಲ್ಲಿ ಬೀಳ್ತಾರೆ ಬಹಳ ಜನರು. ಉಚಿತವಾಗಿ ಬೈಬಲ್ ಸಿಗುತ್ತೆ, ಉಚಿತವಾಗಿ ಬ್ಯಾಗ್ ಸಿಗುತ್ತೆ, ಉಚಿತವಾಗಿ ಏನೋ 100 ರೂಪಾಯಿ ಬಸ್ ಫೇರ್ ಕೊಡ್ತಾರೆ, ಟ್ರೈನ್ ಫೇರ್ ಕೊಡ್ತಾರೆ, ಉಚಿತವಾಗಿ ಊಟ ಕೊಡ್ತಾರೆ ಅಂತ ಹೋಗಿ ಕೂತ್ಕೊಳ್ಳೋರು ಇದ್ದಾರೆ ಬಹಳ ಜನರು. ಯಾಕೆ ಹಿಂಗಾಗ್ತಿದೆ ಅಂದ್ರೆ ಸೈತಾನನು ಉಚಿತವಾದದನ್ನ ತೋರಿಸಿ ಅನೇಕರನ್ನ ಗುಂಡಿಯಲ್ಲಿ ಬೀಳಿಸ್ತಾ ಇದ್ದಾನ್ರಿ. ನನಗೆ ಏನ್ ಎಷ್ಟು ದುಃಖ ಆಗತ್ತೆ ಗೊತ್ತಾ? ಬಹಳ ಜನ ದೇವ್ರ ಸೇವಕರು ಫೋನ್ ಮಾಡ್ತಾರೆ, ಮಗಳದು ಫೀಸ್ ಕಟ್ಟಿಲ್ಲ ಪಾಸ್ಟ್ರೆ, ಪ್ರೇಯರ್ ಮಾಡ್ರಿ ಪಾಸ್ಟ್ರೆ. ಪ್ರೇಯರ್ ಮಾಡ್ರಿ ಅಂದ್ರೆ ಅದ್ರ ಅರ್ಥ ಸಹಾಯ ಮಾಡ್ರಿ ಅಂತ. ಪ್ರೇಯರ್ ಮಾಡ್ರಿ ಪಾಸ್ಟ್ರೆ. ಆ ಸರಿಪ್ಪ, ನಾನು ಪ್ರೇಯರ್ ಮಾಡ್ತೀನಿ. ನನಗೂ 2 ಮಕ್ಕಳಿದಾವಲ್ರಿ, ಆ ಮಕ್ಕಳ ಫೀಸ್ ಯಾರು ಕಟ್ಟಬೇಕು? ಒಂದ್ ದಿವ್ಸ ನನ್ನ ಚರ್ಚಲ್ಲಿ ಅನೌನ್ಸ್ ಮಾಡಿಲ್ಲ, ಅಪ್ಪ ಫೀಸ್ ಕೊಡ್ರು ನನ್ನ ಮಕ್ಕಳಿಗೆ ಫೀಸ್ ಕೊಡ್ರು, ನನ್ನ ಮಕ್ಕಳಿಗೆ ಫೀಸ್ ಕೊಡ್ರು ಅಂತ.
ನನ್ನ ಮಕ್ಕಳಿಗೆ ಬೇಕಾದದ್ದು ದೇವ್ರು ನೋಡ್ತಾರೆ, ನಮಗೆ ಬೇಕಾದದ್ದು ದೇವ್ರು ನೋಡ್ತಾರೆ, ಸಭೆಗೆ ಬೇಕಾದದ್ದು ದೇವ್ರು ನೋಡ್ತಾರೆ. ಪ್ರತಿ ದೇವ್ರ ಮಕ್ಕಳೇ, ನಮಗೆ ಬೇಕಾದಂತ ಪ್ರತಿ ಅವಶ್ಯಕತೆಗಳಿಗೆ ಸರ್ವೇಶ್ವರನಾದ ದೇವರೇ ನೋಡ್ತಾನ್ರಿ. ನಾನು ಯಾವತ್ತು ಈ ಸೇವೆಗೆ ಬಂದು ಇಷ್ಟು ವರ್ಷ ಆಯ್ತು, ಯಾವತ್ತು ಯಾರ ಹತ್ರ ಹೋಗಿ ನನ್ನ ಮಕ್ಳಿಗೆ ಫೀಸ್ ಕಟ್ಟಬೇಕು, ಸಹಾಯ ಮಾಡ್ರಿ, ಆಮೇಲೆ ನನಗೆ ಬಟ್ಟೆ ಇಲ್ಲ ಸಹಾಯ ಮಾಡ್ರಿ, ನನಗೆ ಊಟ ಇಲ್ಲ ಸಹಾಯ ಮಾಡ್ರಿ, ನಾವು ಚರ್ಚ್ ಕಟ್ತಾ ಇದೀವಿ ಸಹಾಯ ಮಾಡ್ರಿ. ದೇವ್ರ ಮಕ್ಕಳೇ, ನಾನು ಚರ್ಚ್ ಕಟ್ಟುವಾಗಲೂ ಮನೆ ಕಟ್ಟುವಾಗಲೂ ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಯಾವತ್ತು ಕೂಡ ಯಾರಿಗೂ 10 ರೂಪಾಯಿ ನಾನು ಕೇಳಲಿಲ್ಲ ರೀ. ಬರೀ 10 ರೂಪಾಯಿ ಕೇಳಲಿಲ್ಲ, 10 ರೂಪಾಯಿ ಕೇಳಲಿಲ್ಲ ರೀ. ಎಲ್ಲವನ್ನ ನನ್ನ ದೇವರು ಒದಗಿಸಿ ಕೊಡ್ತಾ ಇದ್ದಾರೆ. ಹಲ್ಲೆಲೂಯಾ. ಯಾಕಂದ್ರೆ ನಾನು ಕೇಳೋದಾದ್ರೆ ತಂದೆ ಕೇಳಬೇಕಲ್ಲ, ನೀನು ಕೇಳೋದಾದ್ರೆ ದೇವರಿಗೆ ಕೇಳಬೇಕಲ್ಲ. ದೇವರು ಎಲ್ಲವನ್ನ ಒದಗಿಸ್ಲಿಕ್ಕೆ ಶಕ್ತನಾಗಿದ್ದಾನೆ. ಆತನನ್ನ ಎದುರು ನೋಡು, ಈಜಿಪ್ಟ್ ನೋಡ್ಬೇಡ, ಈಜಿಪ್ಟ್ ನೋಡ್ಬೇಡ. ಕಷ್ಟದಲ್ಲಿದ್ದಾಗಂತೆ ಬಹಳ ಜನ ಸೇವಕರು ಹಿಂಗೆ ಹೇಳೋದು, ಕಷ್ಟದಲ್ಲಿದ್ದಾಗ, ಸಮಸ್ಯೆಯಲ್ಲಿದ್ದಾಗ, ಕೋರ್ಟ್ ಕಚೇರಿಗೆ ಹೋದಾಗ, ಇಲ್ಲಾಂದ್ರೆ ಹಿಂಸೆಗಳು ಒಳಗಾದಾಗ ಯಾರು ಸಹಾಯ ಮಾಡ್ತಾರೆ, ಯಾರು ಸಹಾಯ ಮಾಡ್ತಾರೆ? ಅಲ್ಲ, ಮನುಷ್ಯನ ಮೇಲೆ ಯಾಕೆ ಮೊರೆ ಹೋಗ್ತೀಯಾ? ಮನುಷ್ಯನ ಮೇಲೆ ಯಾಕೆ ಡಿಪೆಂಡ್ ಆಗ್ತೀಯಾ? ಉದ್ಯೋಗಸ್ಥ ಆದ್ರೆ ಹೆಲ್ಪ್ ಮಾಡ್ತಾನೆ, ಅಧಿಕಾರಿ ಆದ್ರೆ ಹೆಲ್ಪ್ ಮಾಡ್ತಾನೆ, ಬಿಷಪ್ ಆದ್ರೆ ಹೆಲ್ಪ್ ಮಾಡ್ತಾನೆ, ರೆವರೆಂಡ್ ಆದ್ರೆ ಹೆಲ್ಪ್ ಮಾಡ್ತಾನೆ. ಇಲ್ಲ, ಯಾವ ಮನುಷ್ಯನು ಯಾವತ್ತೂ ಸಹಾಯ ಮಾಡಲ್ಲ. ಸಹಾಯ ಮಾಡ್ಲಿಕ್ಕೆ ಆತನೊಬ್ಬನೇ ಶಕ್ತನು ರೀ. ಹಲ್ಲೆಲೂಯಾ. ಕೊರತೆ ಬಂದಾಗ, ಕಷ್ಟ ಬಂದಾಗ, ಕಣ್ಣೀರ್ ಬಂದಾಗ, ಚಿಂತೆಗಳಿದ್ದಾಗ ನಿನ್ನ ಸಹಾಯ ಮಾಡ್ಲಿಕ್ಕೆ ಶಕ್ತನು ಪರಲೋಕದ ದೇವರು. ಆತನ ಕಡೆಗೆ, ಬೆಟ್ಟಗಳ ಕಡೆ ಕಣ್ಣುಗಳನ್ನೆತ್ತು. ಕೊರತೆಗಳನ್ನು ಆತನು ನೀಗಿಸ್ಲಿಕ್ಕೆ ಶಕ್ತನಾಗಿದ್ದಾನಲ್ಲ. ಕೊರತೆಗಳ ನಿವಾರಣೆಗೋಸ್ಕರ, ಉಚಿತವಾದದ್ದಕ್ಕೋಸ್ಕರ ತಿರುಗಿ ಐಗುಪ್ತಕ್ಕೆ ಹೋಗಿ ಸೇರಬೇಡ. ಆಶೀರ್ವಾದದ ಮನೆ ಅಲ್ಲ, ಅದು ಪಾಪದ ಮನೆ. ಆಶೀರ್ವಾದದ ಮನೆ ಅಲ್ಲ, ಅದು ಶಾಪದ ಮನೆ.